ಆಡಳಿತದಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಅದು ಬದಲಾವಣೆ ಬರೋದಕ್ಕೆ ಸಾಧ್ಯ ಆಗ್ತದೆ. ನಾನು ಪ್ರಪ್ರಥಮವಾಗಿ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿರ್ತಕ್ಕಂಥ ಪ್ರಭುರವರು ಮತ್ತು ನಮ್ಮ ಇ ಒ ಆಗಿರ್ತಕ್ಕಂಥ ಹರೀಶ್ ರವರು, ಇವರೆಲ್ಲರನ್ನೂ ಕೂಡ ನಾನು ಜ್ಞಾಪಿಸ್ಬೇಕಾಗ್ತದೆ. ಈಗ ಅವರ ಕ್ರಿಯಾಶೀಲತೆಯಿಂದಾಗಿ ಇವತ್ತು ಈ ರೀತಿಯಾದಂಥ ಭವ್ಯವಾಗಿರ್ತಕ್ಕಂಥ ಗ್ರಾಮ ಮಂದಿರಗಳು, ಗ್ರಾಮ ಪಂಚಾಯಿತಿ ಕಟ್ಟಡಗಳು ಇವತ್ತು ಬರ್ತಾ ಇದೆ. ಈಗಾಗಲೇ ಸರಿಸುಮಾರು ಆರು ಗ್ರಾಮ ಪಂಚಾಯಿತಿ ಹೊಸ ಕಟ್ಟಡಗಳು ಈಗಾಗಲೇ ನಿರ್ಮಾಣ ಆಗಿದ್ದಾವೆ, ಇನ್ನೂ ಕೂಡ ನಿರ್ಮಾಣ ಆಗ್ತಾ ಆಗ್ತಾ ಇದ್ದಾವೆ. ಬಹುಶಃ ಒಂದು ವರ್ಷ ಎರಡು ವರ್ಷದೊಳಗಾಗಿ ಎಲ್ಲ ಕಟ್ಟಡಗಳು ಕೂಡ ಒಂದು ಭವ್ಯವಾದಂಥ ಮಂದಿರವಾಗಿ ಹೊರಗಡೆ ಬರ್ತದೆ. ಇದರಲ್ಲಿ ಒಂದು ಹೊಸದಾಗಿ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿ ಅಂದ್ರೆ ಗ್ರಾಮಾಡಳಿತದ ವ್ಯಾಪ್ತಿನಲ್ಲೇನೆ ಕಂದಾಯ ಇಲಾಖೆಯನ್ನು ಕೂಡ ಇರಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದೆ. ಹಾಗಾಗಿ ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲೇ ವಿಲೇಜ್ ಅಕೌಂಟೆಂಟ್ ಕೂಡ ಇಲ್ಲೇ ಇರ್ತಾರೆ, ವಿಲೇಜ್ ಅಕೌಂಟೆಂಟ್ ಕೂಡ ಇರ್ತಾರೆ. ಎಲ್ಲ ರೀತಿಯಾದಂತ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಸೌಕರ್ಯವನ್ನ ಒಂದೇ ವೇದಿಕೆಯಲ್ಲಿ ಕೂತು ಚರ್ಚೆ ಮಾಡಿ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನಕ್ಕಂಥ ದೃಷ್ಟಿಯಿಂದ ಇವತ್ತು ಈ ತೀರ್ಮಾನ ಮಾಡಿದೆ. ಇವತ್ತು ಆ ವಿಶೇಷವಾಗಿ ತಾವರೆಕೆರೆ ನಂತರದ ಒಂದು ಭವ್ಯವಾಗಿರ್ತಕ್ಕಂಥ ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಂತಂದ್ರೆ ರತ್ನಸಂದ್ರದಲ್ಲಿ ರತ್ನಸಂದ್ರದಲ್ಲಿ ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷ. ಅತ್ಯಂತ ಸಂತೋಷದಿಂದ ಖುಷಿಯಿಂದ ಎಲ್ಲರೂ ಕೂಡ ಇವತ್ತು ಕಾರ್ಯಕ್ರಮದ ಉದ್ಘಾಟನೆಗೆ ಭಾಗವಹಿಸಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಅಂತಂದ್ರೆ ಇಷ್ಟೊಂದು ಆ ಚೆನ್ನಾಗಿ ಆಗೋದಕ್ಕೆ ಆ ಕಾರಣ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಪರೋಕ್ಷವಾಗಿ ಇಲ್ಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ದಿಲೀಪ್ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಅವರು ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೊಂದು ಒಳ್ಳೆ ಭವ್ಯವಾದಂತ ಕಟ್ಟಡ ಆಗೋದಕ್ಕೆ ಸಾಧ್ಯ ಆಗಿದೆ. ಅಂದ್ರೆ ಇದೊಂಥರ ಜೀನಿ ಕಟ್ಟಡ ಇದ್ದಂಗೆ ಇದೆ, ಜೀನಿ ಮಂದಿರ ಆಗಿದೆ ಇದು. ಸೊ ಎಲ್ಲ ಒಂದು ಕಡೆಗೆ ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಆಸಕ್ತಿಯನ್ನು ವಹಿಸಿದ್ರೆ ಏನೆಲ್ಲ ಮಾಡಕ್ ಸಾಧ್ಯ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಭವ್ಯವಾಗಿರ್ತಕ್ಕಂಥ ಕಟ್ಟಡದ ಜೊತೆಗೆ ಒಳ್ಳೆ ಆಡಳಿತವನ್ನ, ಕಟ್ಟಡದ ಒಳಗೆ ನಾವು ಯಾವ ರೀತಿಯಾದಂಥ ಆಡಳಿತವನ್ನ ಕೊಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಪ್ರಜಾಪ್ರಭುತ್ವದಲ್ಲಿ ವೈಭವ ಮಾಡ್ತಕ್ಕಂಥದ್ದು ಅರ್ಥ ಇಲ್ಲ, ಅದರಲ್ಲಿ ಅರ್ಥಪೂರ್ಣವಾಗಿರ್ತಕ್ಕಂಥ ರೀತಿಯಲ್ಲಿ ಜನರಿಗೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಆಡಳಿತ ಇದ್ದಾಗ ಮಾತ್ರ ಅದಕ್ಕೆ ಮೆಚ್ಚುಗೆ ಇರ್ತದೆ ಮತ್ತು ಅದಕ್ಕೆ ಒಳ್ಳೇದಾಗ್ತದೆ. ಆ ರೀತಿಯಾದಂಥ ಆಡಳಿತ ಸಿಗ್ತದೆ ಅಂತ ಹೇಳಿ ನನಗೆ ಭರವಸೆ ಇದೆ. ಅದು ಶುಭಾಶಯವನ್ನ ನಾ ಹೇಳಿ, ಅವರೆಲ್ಲ ಈ ಕಟ್ಟಡ ಕಟ್ಟಡುವಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ರಿಗೂ ಕೂಡ ನನ್ನ ಅಭಿನಂದನೆಯನ್ನು ಕೂಡ ಹೇಳಿ, ಈ ರೀತಿಯಾಗಿ ಒಳ್ಳೆ ಆಡಳಿತವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಆಗ್ಲಿ ಅಂತೇಳಿ ನಾನು ಹಾರೈಸ್ತೇನೆ. ನನಗೆ ಮಧುಗಿರಿಯಿಂದ ಇಲ್ಲಿ ವರ್ಗಾವಣೆ ಮಾಡಿಸ್ಬೇಕಾದಾಗ ಬಹಳ ಜನ ಹೇಳ್ತಿದ್ರೆ ಅವ್ರ ಗೌಡನ್ ಇಲ್ಲಿ ಕರ್ಕೊಂಡ್ ಬರ್ಬೇಡಿ ಅಂತಿದ್ರು. ಈಗ ನನ್ಗನ್ಸ್ತಾ ಇದೆ, ಕರ್ಕೊಂಬಂದಿದ್ದು ಎಷ್ಟು ಒಳ್ಳೇದಾಯ್ತು ಅಂತಕ್ಕಂಥದ್ದು. ಅವನ ಪ್ರತಿಯೊಂದು ಕೂಡ ನನಗೆ ಮೊನ್ನೆ ಮೊನ್ನೆ ಸುಮಾರು ಎಂಟತ್ತು ತಿಂಗಳಲ್ಲಿ ನಾನು ಫೌಂಡೇಶನ್ ಹಾಕಿದ್ದು, ಅಲ್ಲಿ ಇವತ್ತು ಕಟ್ಟಡ ನಿರ್ಮಾಣ ಆಗಿದೆ. ಸೊ ಹಾಗಾಗಿ ಆ ಇವತ್ತು ಪಿ ಡಿ ಆಗಿರ್ತಕ್ಕಂಥ ದುಂಜೇಗೌಡ, ಹರಿಪ್ರ ಹರಿಪ್ರಸಾದ್ ಇಂಜಿನಿಯರ್ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಲಿಂಗಮ್ಮ ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಈ ಇಂಥ ಭವ್ಯವಾದಂತ ಕಟ್ಟಡದಲ್ಲಿ ಕೂತು ಕಾರ್ಯವನ್ನು ನಿರ್ವಹಿಸೋದಕ್ಕೆ ಅವರೆಲ್ಲರಿಗೂ ಕೂಡ ತುಂಬಾ ಸಂತೋಷ ಆಗ್ತದೆ. ಒಳ್ಳೆ ನಿರ್ಧಾರಗಳನ್ನ ತಗೊಳ್ತಾರೆ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನ ಯಥೇಚ್ಛವಾಗಿ ಪಡೆಯುವಂತ ಕೆಲಸವನ್ನ ಮಾಡಬೇಕು. ಮತ್ತು ಎಲ್ಲೋ ಒಂದು ಕಡೆ ಸಿರಾ ಅಂತಂದ್ರೆ ತು ಇಡೀ ತುಮಕೂರು ಜಿಲ್ಲೆಗೆ ಮಾದರಿ ಅಂತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳಿ ನಾನು ಬಯಸ್ತೇನೆ.
ಇದು ಬೈಟ್ಸ್ ಇಲ್ಲ ಅಂತಾರೆ ಹೆಂಗೆ?
ಮೂವರು ಬೇರೆ ಮೂವರು ಸರ್, ದಿಲೀಪ್ ಸರ್ ಕಾಣ್ತಾ ಇಲ್ಲ.
ಸರ್, ಇನ್ನು ಮುಂದೆ ಬರ್ಬೇಕು.
ದಿಲೀಪ್ ಸರ್,
ಮುಂದೆ ಬರ್ರಿ, ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ.
ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಹೊನ್ನ ಷಡಕ್ಷರಿ ಪೊನ್ನ ಹಂಪಲ ಭೂಮಿಪತಿ ಚನ್ನ ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ತುಂಗ.